ಕರ್ನಾಟಕದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಲೋಕಸಭಾ ಎಲೆಕ್ಷನ್ಗೆ ಬಿಜೆಪಿ ಜೆಡಿಎಸ್ ಮೈತ್ರಿ ಮಾಡಿಕೊಂಡು ಹೊಸ ದಾಳವನ್ನು ಉರುಳಿಸಿವೆ. ಗ್ಯಾರಂಟಿ ಯೋಜನೆಗಳು ಕಾಂಗ್ರೆಸ್ನ ಕೈ ಹಿಡಿಯುತ್ತವಾ ಅಥವಾ ಎಲೆಕ್ಷನ್ನಲ್ಲಿ ದಳ ಕಮಲ ದೋಸ್ತಿ ಜಾದು ಮಾಡುತ್ತಾ ಎಂದು ಕಾದು ನೋಡಬೇಕಿದೆ. ಟಾರ್ಗೆಟ್ ಪ್ರಕಾರ ಇಪ್ಪತ್ತು ಸೀಟ್ಗಳನ್ನು ಮುಟ್ಟಲು ಕಾಂಗ್ರೆಸ್ ಯಶಸ್ವಿಯಾಗಬಹುದಾ? ಇದೆಲ್ಲದಕ್ಕೂ ಮತದಾರ ಪ್ರಭು ಅಂತಿಮ ನಿರ್ಧಾರದ ಮೇಲೆ ನಿಂತಿದೆ. ಸದ್ಯ ಚುನಾವಣಾ ಪೂರ್ವದಲ್ಲಿ ಸರ್ವೆಯೊಂದಾಗಿದ್ದು, ಆ ಇಪ್ಪತ್ತು ಕ್ಷೇತ್ರಗಳು ಯಾರ ಪಾಲಾಗಲಿವೆ ಎಂದು ಹೇಳಲಾಗಿದೆ. ಕರ್ನಾಟಕದಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿ ಮ್ಯಾಜಿಕ್ ಮಾಡಲು ರೆಡಿಯಾಗಿದ್ದು, ಇಪ್ಪತ್ಮೂರು ಕ್ಷೇತ್ರಗಳಲ್ಲಿ ಮೈತ್ರಿ ಅಭ್ಯರ್ಥಿಗಳಿಗೆ ಗೆಲುವಿನ ಹಾರ ಹಾಕಿಸಿಕೊಳ್ಳಲಿದ್ದಾರೆ. ರಾಜ್ಯದಲ್ಲಿ ಆಡಳಿತದಲ್ಲಿರುವ ಕಾಂಗ್ರೆಸ್ಗೆ ಚುನಾವಣೆಯಲ್ಲಿ ಹಿನ್ನಡೆಯಾಗಲಿದ್ದು, ಐದು ಕ್ಷೇತ್ರಗಳಲ್ಲಿ ಮಾತ್ರ ಗೆಲ್ಲಲಿದೆ. ಇದರಿಂದ ಗ್ಯಾರಂಟಿ ಯೋಜನೆಗಳು ಕಾಂಗ್ರೆಸ್ಗೆ ವರದಾನವಾಗಿಲ್ಲ ಎಂದು ಟೈಮ್ಸ್ now ಸಮೀಕ್ಷೆಯಲ್ಲಿ ತಿಳಿದು ಬಂದಿದೆ. ಟೈಮ್ಸ್ now ಸಮೀಕ್ಷೆ ಪ್ರಕಾರ ರಾಜ್ಯದಲ್ಲಿ ಬಿಜೆಪಿ ಇಪ್ಪತ್ತೊಂದು ಸೀಟ್ಗಳಲ್ಲಿ ಗೆದ್ದರೆ ಜೆಡಿಎಸ್ ಎರಡು ಸ್ಥಾನಗಳನ್ನು ಪಡೆದುಕೊಳ್ಳಲಿದೆ. ಆದರೆ ಆಡಳಿತಾರೂಢ ಕಾಂಗ್ರೆಸ್ ಕೇವಲ ಐದು ಸ್ಥಾನಗಳನ್ನು ಗೆದ್ದು ತೃಪ್ತಿ ಪಡಲಿದೆ. ಇದರಿಂದ ದಳ ಕಮಲದ ಮೈತ್ರಿ ಮಣಿಸುವಲ್ಲಿ ಕಾಂಗ್ರೆಸ್ ವಿಫಲವಾಗಲಿದೆ ಎಂದು ಟೈಮ್ಸ್ now ಸಮೀಕ್ಷೆ ಮಾಹಿತಿಯನ್ನು ಹೊರಹಾಕಿದೆ. ಇದು ರಾಜ್ಯದಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿಯ ಪರಿಣಾಮ ಬೀರುತ್ತಾ ಎಂದು ಸಮೀಕ್ಷೆ ಮಾಡಲಾಗಿದ್ದು, ಇದರಲ್ಲಿ ಶೇಕಡಾ ನಲವತ್ತೊಂದರಷ್ಟು ಜನರು ಮೈತ್ರಿ ಕಡೆಗೆ ಜನ ವಾಲಿದ್ದಾರೆಂದು ಹೇಳಲಾಗಿದೆ. News desk, Chamundi news.